ಒಂದು ಚಿಕ್ಕ ಪಟ್ಟಣದಲ್ಲಿ ರವಿ ಎಂಬ ಹುಡುಗನಿದ್ದ. ಅವನ ತಂದೆ ಬಡ ಕಾರ್ಮಿಕ, ತಾಯಿ ಹಾಲು ಮಾರುತ್ತಿದ್ದಳು. ಬಡತನದ ನಡುವೆ ರವಿ ಯಾವಾಗ್ಲೂ ಓದುತ್ತಿದ್ದ. ಆದರೆ ಅವನಿಗೆ ಒಂದು ವಿಷಯ ಮಾತ್ರ ಕಂಟಕವಾಗಿತ್ತು, ಗಣಿತ. ಅವನು ಹೇಳುತ್ತಿದ್ದ, ಸರ್, ಎಷ್ಟೇ ಪ್ರಯತ್ನ ಮಾಡಿದ್ರೂ ಈ ಗಣಿತ ನನಗೆ ಅರ್ಥ ಆಗೋದಿಲ್ಲ. ಸರ್ ನಗುತ್ತಾ, ರವಿ, ಸಂಖ್ಯೆಗಳು ನಿನ್ನ ಶತ್ರುಗಳಲ್ಲ, ಅವು ನಿನ್ನ ಗೆಳೆಯರಾಗಬಹುದು. ಆದರೆ ನೀನೇ ಮೊದಲು ನಿನ್ನನ್ನು ನಂಬಬೇಕು ಎಂದಿದ್ದರು. ರವಿ ಪ್ರಯತ್ನಿಸುತ್ತಿದ್ದರೂ ಫಲ ಸಿಕ್ಕುತ್ತಿರಲಿಲ್ಲ. ಹತ್ತನೇ ತರಗತಿಯ ಫಲಿತಾಂಶ ಬಂದಾಗ ಅವನಿಗೆ ಗಣಿತದಲ್ಲಿ ಕೇವಲ ಮೂವತ್ತ ಮೂರು ಅಂಕಗಳು ಬಂದಿದ್ದವು. ತೇರ್ಗಡೆಯಾದರೂ ಅವನು ನಾಚಿಕೆಯಲ್ಲಿದ್ದ. ಮನೆಯಲ್ಲಿ ಯಾರಿಗೂ ಮುಖ ತೋರಿಸಲಾಗದೆ ಕೊಠಡಿಯಲ್ಲಿ ಕಣ್ಣೀರಿಟ್ಟು ಕುಳಿತ. ಅವನು ತನ್ನ ಪುಸ್ತಕವನ್ನು ಮುಚ್ಚಿ ಹೇಳಿದ, ಈ ಪುಸ್ತಕವು ನನ್ನ ಗೆಳೆಯ ಅಲ್ಲ. ನನ್ನಿಂದ ಏನೂ ಆಗೋದಿಲ್ಲ. ಆ ಸಮಯದಲ್ಲಿ ಅವನ ಶಿಕ್ಷಕ ಶೇಖರ್ ಸರ್ ಮನೆಗೆ ಬಂದರು. ಅವರು ಅವನ ಮುಖ ನೋಡಿ ತಿಳಿದುಕೊಂಡ್ರು, ಈ ಹುಡುಗ ಹತಾಶನಾಗಿದ್ದಾನೆ. ಅವರು ಮೃದುವಾಗಿ ಹೇಳಿದ್ರು, ರವಿ, ಒಂದು ಪ್ರಶ್ನೆ ಕೇಳುತ್ತೇನೆ. ಗಣಿತದಲ್ಲಿ ನೀನು ಯಾವ ತಪ್ಪು ಹೆಚ್ಚು ಮಾಡುತ್ತಿದ್ದೆ? ಅವನು ಉತ್ತರಿಸಿದ, ಸರ್, ಪ್ಲಸ್ ಹಾಗೂ ಮೈನಸ್ ಚಿಹ್ನೆಗಳಲ್ಲಿ ತಪ್ಪು ಆಗುತ್ತಿತ್ತು. ಶೇಖರ್ ಸರ್ ನಗುತ್ತಾ ಹೇಳಿದ್ರು, ಅದಕ್ಕೇ ನೀನು ಅಂಕ ಕಳೆದುಕೊಂಡೆ. ಆದರೆ ನೆನಪಿರಲಿ, ಜೀವನದಲ್ಲೂ ನಾವು ಕೆಲವೊಮ್ಮೆ ಮೈನಸ್ ಆಗುತ್ತೇವೆ. ಆದರೆ ಅದು ಅಂತ್ಯ ಅಲ್ಲ. ಕೇವಲ ಒಂದು ಚಿಹ್ನೆ ಬದಲಿಸಿದರೆ ಜೀವನದ ಸಮೀಕರಣ ಬದಲಾಗುತ್ತದೆ. ಆ ಮಾತು ರವಿಯ ಹೃದಯದೊಳಗೆ ನುಗ್ಗಿತು. ಅವನು ಬದಲಾವಣೆ ಆರಂಭಿಸಿದ. ಪ್ರತಿದಿನ ಬೆಳಿಗ್ಗೆ ಅರ್ಧ ಗಂಟೆ ಗಣಿತ ಅಭ್ಯಾಸ, ರಾತ್ರಿ ಹತ್ತು ನಿಮಿಷ ಹಳೆಯ ತಪ್ಪುಗಳ ವಿಶ್ಲೇಷಣೆ. ದಿನದಿಂದ ದಿನಕ್ಕೆ ಅವನು ವಿಶ್ವಾಸ ಗಳಿಸ್ತಾ ಹೋಯಿತು. ಒಂದು ವರ್ಷ ಹೋಯಿತು. ಮತ್ತೊಮ್ಮೆ ಪರೀಕ್ಷೆ ಬಂತು. ಈ ಬಾರಿ ರವಿ ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೆದ. ಫಲಿತಾಂಶದ ದಿನ ಅವನ ಕೈಗಳು ನಡುಗುತ್ತಿದ್ದುವು. ಅವನ ಪೇಪರ್ ತೆರೆದಾಗ ಕಣ್ಣು ನಂಬಲಿಲ್ಲ. ಗಣಿತದಲ್ಲಿ ತೊಂಬತ್ತೆರಡು ಅಂಕಗಳು. ಕಣ್ಣೀರಿತ್ತು, ಆದರೆ ಅದು ನೋವಿಗಲ್ಲ, ಸಂತೋಷದ ಕಣ್ಣೀರು. ಅವನು ಓಡಿ ಶೇಖರ್ ಸರ್ರನ್ನು ಅಪ್ಪಿಕೊಂಡು ಹೇಳಿದ, ಸರ್, ನೀವು ಹೇಳಿದ ಚಿಹ್ನೆ ಬದಲಾಯಿಸಿದೆ. ಇಂದು ಹಲವಾರು ವರ್ಷಗಳ ನಂತರ ಅವನೇ ಒಂದು ಕಾಲೇಜಿನಲ್ಲಿ ಗಣಿತ ಪ್ರಾಧ್ಯಾಪಕ. ನೂರಾರು ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡುತ್ತಿದ್ದಾನೆ. ಪ್ರತಿ ವಿದ್ಯಾರ್ಥಿಗೂ ಹೇಳುತ್ತಾನೆ, ತಪ್ಪು ಚಿಹ್ನೆಯು ಜೀವನವನ್ನು ನಿಲ್ಲಿಸಲಾರದು. ಪ್ರಯತ್ನವೇ ಅದನ್ನು ಸರಿಪಡಿಸುವ ನಿಜವಾದ ಮಂತ್ರ. ಪಾಠ ಏನಂದ್ರೆ, ವಿಫಲತೆ ಅಂತ್ಯವಲ್ಲ, ಅದು ಪ್ರಾರಂಭದ ದಾರಿ. ಪ್ರಯತ್ನ ಮಾಡಿದ್ರೆ ಮೈನಸ್ ಕೂಡ ಒಂದು ದಿನ ಪ್ಲಸ್ ಆಗುತ್ತದೆ. ನಂಬಿಕೆಯೇ ಯಶಸ್ಸಿನ ಮೊದಲ ಪಾಠ ಪುಸ್ತಕ.